ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು, ಫೇವ್ರೆಟ್ ಅಂತಲೇ ಆಯಿತು. ಹಾಗಾಗಿ ಇದು ಎರಡನೇ ಸಲ ಮಾಡ್ತಾಯಿದ್ದೀನಿ, ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದೇನು ಗೊಜ್ಜು ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ರುಚಿ ಅಂತ ಅಂದರೆ, ನಾನು ಇದು ಎರಡನೇ ಸಲ ಮಾಡ್ತಾ ಇರೋದು ಫ್ರೆಂಡ್ಸ್. ಅಷ್ಟು ರುಚಿಯಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಮಾಡೋ ವಿಧಾನ ಒಂದು ನಮ್ಗೆ ಗೊತ್ತಾಗ್ಬಿಟ್ರೆ ಎಷ್ಟು ಒಳ್ಳೇದು ಗೊತ್ತಾಯಿತು. ತುಂಬಾ ಆರೋಗ್ಯಕರವಾಗಿರುವಂಥ ರೆಸಿಪಿ ಯಾವುದು ಅಂತ ವಿಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಗೊತ್ತಾಯ್ತಲ್ಲ ಯಾವುದು ಅಂತ? ಸುವರ್ಣ ಗೆಡ್ಡೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದು ಆರೋಗ್ಯಕ್ಕೆ. ವರ್ಷಕ್ಕೊಂದ್ಸಲ ತಿನ್ನಬೇಕು ಅಂತಾರೆ, ಇಲ್ಲ ಸಿಕ್ತಾಗಲೆಲ್ಲ ತಿಂತಾ ಇರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಡೋ ವಿಧಾನ ಒಂದು ತಿಳ್ಕೊಂಡ್ರೆ ಎಲ್ಲ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಇದನ್ನು ಸ್ವಲ್ಪ ಕಟ್ ಮಾಡ್ಬೇಕಾದ್ರೆ ಕೈ ತುರ್ಕೆ ಬರುತ್ತೆ, ಅಂದರೆ ಕಡ್ತಾ ಬರುತ್ತೆ ಕೈ. ಹಾಗಾಗಿ ಎರಡು ವಿಧಾನ ಇದೆ. ನಾನು ಒಂದು ಇದು ಸಿಪ್ಪೆನ ಸುಟ್ಬಿಟ್ಟು ಕೂಡ ಮಾಡಿದ್ರೆ, ಸುಟ್ಬಿಟ್ಟು ಕಟ್ ಮಾಡಿದ್ರೆ ಕೈ ತುರ್ಕೆ ಬರಲ್ಲ ಅಂತಾರೆ. ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಹಳ್ಳೆಣ್ಣೆ ಯಾವುದಾದ್ರೂ ಸರಿಯೇ ಕೈಗೆ ನೀಟಾಗಿ ಹಚ್ಕೋಬೇಕಾಗುತ್ತೆ. ಈ ಥರ ಹಚ್ಕೊಳ್ಳೋದ್ರಿಂದ, ಸುಡೋದ್ರಿಂದ ಕೈ ಕಡ್ತಾ ಬರೋದಿಲ್ಲ. ಹಾಗಾಗಿ ನಾನಿವತ್ತು ಎರಡು ಟಿಪ್ಸ್ನ ನಿಮಗೆ ವಿಡಿಯೋ ಎರಡು ಟಿಪ್ಸ್ನ ಹೇಳ್ತಾ ಇದ್ದೀನಿ. ನಿಮಗೆ ಕೊಬ್ಬರಿ ಎಣ್ಣೆ ಬೇಕಂದರೆ ಕೊಬ್ಬರಿ ಎಣ್ಣೆ ಹಾಕೋಬೋದು, ಇಲ್ಲ ನಾನು ಸಿಪ್ಪೆ ಸುಟ್ಟಿ ಮಾಡ್ತೀವಿ ಅಂತಂದರೆ ಸುಟ್ಟಿ ಕೂಡ ಮಾಡ್ಬೋದು. ನೋಡಿರಿ, ನೋಡೋಕ್ಕೆ ಒಣಗ್ದಂಗೆ ಆಗಿರುತ್ತೆ, ಕುಯ್ದರೆ ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಎಷ್ಟು ಫ್ರೆಶ್ ಆಗಿರುತ್ತೋ ಅಷ್ಟೇ ರುಚಿಯಾಗಿರುತ್ತೆ. ತುಂಬಾ ಒಳ್ಳೇದಿದು ಆರೋಗ್ಯಕ್ಕೆ. ಹಾಗಾಗಿ ಇವತ್ತು ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂತೇಳಿ. ಸುವರ್ಣ ಗೆಡ್ಡೆ ಗಸಿ ನಾನಿದು ಎರಡನೇ ಸಲ ಮಾಡ್ತಾ ಇರೋದಲ್ಲ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನೋಡಿ, ಇದನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ, ತುಂಬ ದಪ್ಪ ಮಾಡೋದು ಬೇಡ. ಇದರಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್. ನನಗಿದು ತುಂಬಾ ಇಷ್ಟ ಆಯಿತು, ಬಿಸಿ ಅನ್ನಕ್ಕೂ ಇಷ್ಟ ಆಯಿತು, ಚಪಾತಿಗೂ ತುಂಬಾ ಇಷ್ಟ ಆಯಿತು. ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಈಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದು ಬೇಸಿಕ್ ಮಸಾಲೆ. ಇದು ಬೇಸಿಕ್ ಮಸಾಲೆ ಅಂದರೆ ಈ ಥರ ಹುರ್ದಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನಿವತ್ತು ಈ ವಿಡಿಯೋ ತೊಗೊಂಡು ಬಂದಿದ್ದೀನಿ ಮುಂದೆ. ಕಡಲೆಬೇಳೆ 1ರಿಂದ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ 1 ಸ್ಪೂನಷ್ಟು, ಉದ್ದಿನಬೇಳೆ ಕಮ್ಮಿ ಹಾಕ್ಕೊಳ್ಳಿ. ಮೆಂತ್ಯ ಒಂದು 1/4ರಿಂದ ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಜೀರಿಗೆನ ಸ್ವಲ್ಪ ಧಾರಾಳವಾಗಿ ಹಾಕೋಬೋದು. 1ರಿಂದ 1.25 ಸ್ಪೂನಷ್ಟು ಜೀರಿಗೆ ಹಾಕೋಬೇಕಾಗುತ್ತೆ. ಬಡಿ ಸೋಂಪು ಅಂತಾರಲ್ಲ, ಸೋಂಪು ಕಾಳು, ಅದು ಒಂದು ಅರ್ಧ ಸ್ಪೂನಷ್ಟು ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಉರಿತಿದ್ದಂಗೆ ಧನಿಯಾ ಒಂದು ನಾನೊಂದು ಹಂಗೆ ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ, ಕಣ್ಣಳತೆಯಾಗಿ. ಕರೆಕ್ಟಾಗಿ ಅಂತಂದರೆ ಒಂದು 2ರಿಂದ 2.5 ಸ್ಪೂನ್, 3 ಸ್ಪೂನ್ ಬೇಕಾದ್ರೆ ಹಾಕ್ಕೋಬೋದು. ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಎಲ್ಲ ಉರಿತಿದ್ದಂಗೆ ಹಸಿ ತೆಂಗಿನಕಾಯಿ ತುರಿ, ನಮ್ಗೆ ಎಷ್ಟು ಖಾರ ಬೇಕೋ ಮಸಾಲೆ ಅಷ್ಟು ತೆಂಗಿನಕಾಯಿ ತುರಿ ಹಾಕ್ಬೋದು. ಅರ್ಧ ಹೋಳು, ಒಂದು ತೆಂಗಿನಕಾಯಿ ಕೂಡ ಹಾಕ್ಬೋದು ಜನ ಜಾಸ್ತಿ ಇದ್ದರೆ. ಕರ್ಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಮಿಕ್ಸಿ ಬಟ್ಲಿಗೆ ಆದಷ್ಟು ಇದು ನೈಸುಗೆ ರುಬ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಲಿ ಅಂತ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನೋಡಿ, ಖಾರ ಎಲ್ಲ ರುಬ್ಕೊಂಡು ಬಂದಿದ್ದಾಯಿತು. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದನ್ನು ಬರೀ ಪಾತ್ರೆಲೇ ಮಾಡ್ತಾರೆ, ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂದರೆ ಕಡಲೆಕಾಳು ಮೇನ್, ಇದಕ್ಕೆ ಕಡಲೆಕಾಳು ಹಾಕಬೇಕು. ಕಡಲೆಕಾಳು ಹಾಕೋದ್ರಿಂದ ತುಂಬಾ ಒಂದು ರುಚಿ ಚೆನ್ನಾಗಿ ಕೊಡುತ್ತೆ. ಆ ಸುವರ್ಣ ಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡ್ರೆ ಅದನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡು ಕಡಲೆಕಾಳು ಒಂದು ಬಟ್ಲು ಕಡಲೆಕಾಳು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹುಣಸೆ ಹುಳಿ, ಇದು ಹುಣಸೆ ಹುಳಿನ ಚೆನ್ನಾಗಿ ಇದ್ರಲ್ಲಿ ಕುದಿಸೋದ್ರಿಂದ ತಿನ್ಬೇಕಾದ್ರೆ ನಾಲ್ಗೆ ಕಡ್ತಾ ಬರೋಲ್ಲ. ಹುಣಸೆ ಹುಳಿಲಿ ಹಾಕಿ ಕುದಿಸೋದ್ರಿಂದ ನಾಲ್ಗೆ ಕಡ್ತಾ ಬರೋದಿಲ್ಲ, ಇಲ್ಲ ಅಂತಂದರೆ ಕಡ್ತಾ ಬರುತ್ತೆ. ಹಾಗಾಗಿ ಹುಣಸೆ ಹುಳಿಲಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ, ಇದನ್ನು ಬೇಯಿಸ್ಬೇಕಾಗುತ್ತೆ. ನೀರು ಚೆಲ್ಲೋದು ಬೇಡ, ಎಲ್ಲ ಅದು ಸುಂಡಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ, ಹುಣಸೆ ಹಣ್ಣು, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಉರಿತಿದ್ದಂಗೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಬಿಟ್ಟು ಗಸಿ ಥರ ಮಾಡಬೇಕು. ಸಾರು ಥರ ಅಲ್ಲ, ಗೊಜ್ಜು ಥರನೂ ಅಲ್ಲ, ಇತ್ಲಾಗ ಗೊಜ್ಜುನೂ ಅಲ್ಲ, ಇತ್ಲಾಗ ಸಾರು ಅಲ್ಲ, ಗಸಿ ಥರ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಇದೇ ಥರನೇ ಮಸಾಲೆ ಅಕ್ಕಿ ಮಾಡೋದು, ಹಾಗಾಗಿ ನಾನು ಇದೇ ರೀತಿಯೇ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಥರದ್ದು ಒಂದು ಈರುಳ್ಳಿ ಬೇಡ, ಬೆಳ್ಳುಳ್ಳಿ ಬೇಡ, ಒಂದು ಟೊಮೊಟೊ ಬೇಡ, ಏನು ಬೇಡ. ಅಷ್ಟು ರುಚಿಯಾಗಿರುತ್ತೆ ಅಂದರೆ ರುಚಿಯಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಬೆಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 3ರಿಂದ 4 ವಿಷಲಾದರೂ ಹಾಕ್ಸ್ಕೊಬೋದು, ಇಲ್ಲಾಂದರೆ 2ರಿಂದ 3 ವಿಷಲಾದರೂ ಹಾಕ್ಸ್ಕೊಬೋದು. ನಾನೊಂದು 3 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಯಾಕಂದರೆ ಸುವರ್ಣಗೆಡ್ಡೆ ಸ್ವಲ್ಪ ನೋಡೋಕೆ ಗಟ್ಟಿ ಇದ್ರೂ ಸಾಫ್ಟಾಗಿರುತ್ತೆ, ಹಾಗಾಗಿ ಒಂದು 3 ವಿಷಲ್ ಹಾಕ್ಸ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಗಟ್ಟಿ ಬರಬೇಕು, ತುಂಬಾ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ. ಈ ರೀತಿ ಮಾಡಬೇಕು ಈ ಸುವರ್ಣಗೆಡ್ಡೆ ಗಸಿ. ಒಂದು ಸಲ ಟ್ರೈ ಮಾಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಇಷ್ಟ ಆಗುತ್ತೆ. ಇದಕ್ಕೆ ಫೈನಲ್ ಆಗಿ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸುವರ್ಣಗೆಡ್ಡೆ ಗಸಿ ಸೂಪರಾಗಿ ರೆಡಿ ಆಯಿತು. ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇನ್ನು Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನೆಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇಂಗುನ ಮಾತ್ರ ಮಿಸ್ ಮಾಡಬೇಡಿ, ಹಿಂಗೆ ಹಾಕ್ಲೇಬೇಕಾಗುತ್ತೆ. ಹಿಂಗೆ ಹಾಕಿ ಗಸಿಗೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸಲ ನೀವು ಟ್ರೈ ಮಾಡಲಿ ಅಂತೇಳಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಆ ಒಗ್ಗರಣೆ ನೋಡಿ, ಒಗ್ಗರಣೆ ಹಾಕ್ತಾ ಇದ್ದಾಗ ಒಂದು ಒಳ್ಳೆ ಪರಿಮಳ ಬರುತ್ತೆ ನೋಡಿ. ಆವಾಗ ಅಡುಗೆಗೆ ಒಂದು ರುಚಿ ಹೆಚ್ಚಾಗುತ್ತೆ ಅಂತ ಅನ್ಕೋತೀನಿ ನಾನು. ಹಾಗಾಗಿ ನೋಡಿ ಸೂಪರಾಗಿ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಒಂದೊಂದು ಅಡುಗೆನೂ ಒಂದೊಂದು ವಿಭಿನ್ನವಾಗಿ ಮಾಡ್ತೀನಿ. ಒಂದೇ ಅಡುಗೆನ ಒಂದೇ ಥರ ಮಾಡೋಕ್ಕೆ ಹೋಗೋದಿಲ್ಲ, ನಾನು ಚೇಂಜಸ್ ಸ್ವಲ್ಪ ಅವಾಗವಾಗ ಮಾಡ್ತಾ ಇರ್ತೀನಿ. ನಾನು ಫೈನಲ್ ಆಗಿದ್ದು ಎರಡನೇ ಸಲ ಮಾಡಿದ್ದು, ಮನೇಲೆಲ್ರಿಗೂ ಇಷ್ಟ ಆಯಿತು, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿದ್ರಲ್ಲ ನಾನು ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಬಂದು ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ತೊಗೊಂಡು ಬರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಸಿಂಪಲ್ ವಿಡಿಯೋ, ಸಿಂಪಲ್ ರೆಸಿಪಿ ತೊಗೊಂಡು ಮತ್ತೆ ಬರ್ತೀನಿ. ಹೋಗಿ ಬರಲ್ಲ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.